Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸೋಮವಾರ. ಸೊ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ ನಾನು ರೆಡಿಯಾಗಿದ್ದೀನಿ. ಈ ಸೀರೆ ಹಳೆದೇ, ನಮ್ಮಮ್ಮ ಒಂದ್ಸಲ ಗೌರಿ ಹಬ್ಬಕ್ಕೆ ತಗೊಟ್ಟಿದ್ದು. ಸೊ ನಾನೇನೋ ತುಂಬ ಸೀರೆಗಳೆಲ್ಲ ನನಗೆ ತೊಗೋಬೇಕು ಅಂತ ಅನ್ಸಲ್ಲ, ನನಗೆ ಸೀರೆ ಹುಚ್ಚಿಲ್ಲ. ಆ ರೀತಿ ತೊಗೋಬೇಕು ಅಂತ ಅಂದಿದ್ರೆ ಇದುವರೆಗೂ ಒಂದು 4 ಬಿರೋ ಸೀರೆನೇ ತೊಗೋಬೋದಿತ್ತೇನೋ. ಬಟ್ ಈ ಸೀರೆನಲ್ಲಿ ನಾನು ಸೆರಗು ಅಂತ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೆ, ನಾನು ಮಾತಾಡಿರೋ ಅಂಥದ್ದು. ತುಂಬ ಜನ ಇಷ್ಟಪಟ್ಟಿದ್ದೀರಾ. ಸೊ FBನಲ್ಲಂತೂ 10 lakhs, 10 lakh views ಆಗಿದೆ. Thank you. ಮತ್ತು ಇವತ್ತು ನಮ್ಮ ಕೋ ಸಿಸ್ಟರ್ ಅವ್ರ ಜೊತೆಯಲ್ಲಿ ನಮ್ಮ ನಾದಿನಿ ಮೊಮ್ಮಗಳದು ತೊಟ್ಲು ಶಾಸ್ತ್ರ ಇದೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಸೊ ಇವಾಗ ನಾವು ಬಂದು ಆಯಿತು, ಅಲ್ಲಿ ರೆಡಿ ಕೂಡ ಮಾಡಿದರು ಎಲ್ಲ. ಕೆಲವೊಬ್ಬರು ಮನೆಯಲ್ಲಿ ಮಾಡೋದಕ್ಕೆ ಇಷ್ಟಪಡ್ತಾರೆ ಫಂಕ್ಷನ್ನ, ಇನ್ನು ಕೆಲವರು ತೊಟ್ಲು ಶಾಸ್ತ್ರ ಈ ಥರ ಸೀಮಂತ ಇರ್ಬೋದು, ಛತ್ರಗಳಲ್ಲಿ ಇಷ್ಟಪಡ್ತಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ಮನೆಯಲ್ಲಿ ಮಾಡಿದ್ರೆ ಹೆಂಗಸ್ರಿಗಂತೂ ಕೆಲಸ ಜಾಸ್ತಿ ಇರುತ್ತೆ, ಇದು ನನ್ನ ಒಪಿನಿಯನ್ನು. ಮತ್ತು ಮನೆಯಲ್ಲೂ ಕೂಡ ಎಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿ ಆದಂಗೆ ಆಗಿರುತ್ತೆ, ಅದೆಲ್ಲ ಜೋಡಿಸ್ಬೇಕು. ಬಟ್ ಹಿಂದಿನವರೆಲ್ಲ ಇದೇ ರೀತಿ ಮನೆಯಲ್ಲಿ ಮಾಡಿದ್ರೇ ಒಂದು ರೀತಿ ಶುಭ ಕಾರ್ಯದ ಕಳೆ ಜಾಸ್ತಿ ಇರುತ್ತೆ ಅಂತ ಹೇಳ್ತಿರು. ಅದು ಅವ್ರವ್ರಿಗೆ ಬಿಟ್ಟಿದ್ದು. ಈ ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡಬೇಕಿತ್ತು, ನನಗೆ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ, ಹಾಗಾಗಿ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ವಾಯ್ಸ್ ಡಬ್ ಮಾಡಿರಲಿಲ್ಲ ನಾನು, ಹಾಗಾಗಿ ಲೇಟ್ ಮಾಡಿದೆ. ಯಾಕಂದರೆ ಆರೋಗ್ಯನೂ ನನಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟು. ಸೊ ಆರೋಗ್ಯ ಚೆನ್ನಾಗಿರೋ ನಾವು ಎಷ್ಟು ಬೇಕಿರೋ ಸಂಪಾದನೆ ಮಾಡ್ಕೋಬೋದು, ಯಾವ ವಯಸ್ಸಲ್ಲಿ ಬೇಕಿರೋ ಸಂಪಾದನೆ ಮಾಡ್ಬೋದು, ದುಡಿಯೋದಕ್ಕೆ ವಯಸ್ಸು ಅಂತಲೇ ಇಲ್ಲ. ಇನ್ನು ನಮ್ಮ ಆರೋಗ್ಯನೇ ಸರಿ ಇಲ್ಲ ಅಂತಂದಾಗ ದುಡ್ಡು ಕೊಟ್ಟರೆ ಆರೋಗ್ಯ ಬರೋದಿಲ್ಲ. ಸೊ ಸಾಲನಾರು ದುಡ್ಡು ಇಸ್ಕೋಬೋದು, ಬಟ್ ಆರೋಗ್ಯ ಸಾಲ ಅಂತೂ ಇಸ್ಕೊಳ್ಳೋದಕ್ಕಾಗಲ್ಲ. ಆದಷ್ಟು ಹೆಣ್ಮಕ್ಳು ನಿಮ್ಮ ನಿಮ್ಮ ಆರೋಗ್ಯನ ಬಿ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಯಾಕಂದರೆ ಇದ್ರ ಬಗ್ಗೆ ನಾನು ತುಂಬ ನೊಂದು ಬಿಟ್ಟಿದ್ದೀನಿ. ಯಾಕಂದರೆ ಹೇಳಬೇಕಂದ್ರೆ ನನ್ನ ಹತ್ರದವರನ್ನೇ ಹೇಳಿದ್ರು ನಂಬೋಕ್ಕಾಗದಿರೋಂಥ ಪರಿಸ್ಥಿತಿನಲ್ಲಿ ಕೆಲವೊಂದು ಸಲ ನಾನು ಇದ್ದೀನಿ. ಅಯ್ಯೋ ಇವಳ್ದು ಇದ್ದಿದ್ದೇ ಬಿಡು, ಅಯ್ಯೋ ನಾಟಕ ಆಡ್ತಾಳೆ, ಸುಳ್ಳು ಹೇಳ್ತಾಳೆ, ಈ ಥರನೂ ಕೂಡ ಎಲ್ಲ ಅಂದಿದ್ದಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು, ಮೇಲೊಬ್ಬ ನೋಡ್ತಾನೆ ಅಂತ ಹೇಳ್ಬಿಟ್ಟು ಅಂತ ನಾನೇ ಸುಮ್ಮನೆ ಆಗ್ಬಿಡ್ತೀನಿ. ಇನ್ನು ಪಾಪನ ಒಳಗಡೆ ಕರ್ಕೊಂಡು ಆರತಿ ಮಾಡ್ಕೊಂಡು ಆದಮೇಲೆ ಈ ರೀತಿ ಹೆಜ್ಜೆ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಅಂತ ಕೆಂಪು ನೀರನ್ನು ಮಾಡ್ಕೊಂಬಂದಿದ್ದಾರೆ. ಇವಾಗ ಸಾಕ್ಸ್ನ ತೆಗಿತಾ ಇದ್ದಾರೆ. ನಾನಿಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವರಿಲ್ಲಿ ಬಟ್ಟೆ ಮೇಲೆ ಹೆಜ್ಜೆನ ಹಾಕ್ಸಿದ್ರು. ಇದಕ್ಕಿಂತ ಈ ಕ್ಯಾನ್ವಾಸ್ ಪೇಪರ್ ಇರುತ್ತೆ ನೋಡಿ, ಈ ರೀತಿ ಎಲ್ಲ ಗಟ್ಟಿಯಾಗಿರೋದು ಯಾವ್ದಾದ್ರು ಪೇಪರ್ ಮೇಲೆ ಹಾಕಿಸ್ಬಿಟ್ಟು ಅದನ್ನು ಆಮೇಲೆ ಬೇಕಿದ್ರೆ ಮಗು ಹೆಜ್ಜೆ ಗುರುತು ಅಂತ ಹೇಳ್ಬಿಟ್ಟು ಫ್ರೇಮ್ ಮಾಡಿ ನೀವು ಹಾಕಿಸ್ಕೋಬೋದು ವಾಲ್ಗೆ, ಗೋಡೆಗೆಲ್ಲ.
ಅದ್ರ ಜೊತೆಯಲ್ಲಿ ಪೇರೆಂಟ್ಸ್ದು ಫೋಟೋ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಯಾರಿಗಾದರೂ ಯೂಸ್ ಆಗ್ಬೋದು ಈ ಟಿಪ್ಪು. ಬಟ್ ನಾನು ಇಲ್ಲೇನು ಹೇಳೋಕ್ಕೆ ಹೋಗಿಲ್ಲ, ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ವೀಡಿಯೋಸ್ ನೋಡ್ತಾರೆ, ಕೆಲವರು ಕೂಡ ಕೇಳ್ತಾರೆ ಯಾಕೆ ನಿಮ್ಮ ನಾದಿನಿ ಮಗಳು ತೊಟ್ಲು ಶಾಸ್ತ್ರದ ವೀಡಿಯೋ ಹಾಕಿಲ್ಲ ಅಂತ. ಎಲ್ರಿಗೂ ಹೇಗೆ ಅಂದರೆ, ನಾನು ಎಲ್ಲಾದರೂ ಹೋದರೆ ನಮ್ಮ ರಿಲೇಷನ್ಸ್ದು ಫಂಕ್ಷನ್ಸ್ಗಳಲ್ಲಿ ಅಲ್ಲಿ ಹೇಗಾಗಿದೆ ಏನು ಎತ್ತ ಅಂತ ವೀಣಕ್ಕ ವೀಡಿಯೋ ಹಾಕ್ತಾರೆ, ಅವಾಗ ನೋಡೋಣ ಅಂತ ಅಂದ್ಬಿಟ್ಟು ಅಂತ ತುಂಬ ಜನ ಕಾಯ್ತಾ ಇರ್ತಾರೆ. ಸೊ ನಿಮ್ಮ ಪ್ರೀತಿಗೆ thank you. ನೋಡಿ ಇವಾಗ ಈ ರೀತಿ ಹೆಜ್ಜೆ ಹಾಕ್ತಿದಾರೋ, ಬಟ್ ನನಗೆ ಅದು ಗೊತ್ತಿಲ್ಲ ಅವರು ಅದನ್ನು ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಂತ. ಬಟ್ ಯಾರಾದರೂ ಮುಂದೆ ಹಾಕ್ಸೋರಿದ್ರೆ ಪೇಪರ್ಗಳಲ್ಲಿ ಹಾಕಿಸ್ಕೊಳ್ಳಿ, ಅದನ್ನು ನೀವು ಫ್ರೇಮ್ ಮಾಡ್ಕೋಬೋದು. ಕೆಲವು
ನೆಡ್ಸ ಒಂದ್ ಎರಡು ಹೆಜ್ಜೆ ನೆಡ್ಸು, ಹೂವು ಹಾಕೋರ್ಲ. ನೀನು ನಡ್ಕೊ ಹೋಗು, ನಡ್ಕೊ ಅಲ್ಲಿ ಬಾ, ಏನಾಗಲ್ಲ. ಅವಳು ಹೂವು ಹಾಕಿರೋದು ಕಷ್ಟಪಟ್ಟು ಅವಳು ನಡ್ಕೊ ಬರ್ಲಿ ಅಂತ. ನಡ್ಸು ನಡ್ಸು ನಡ್ಸು.
ಇನ್ನು ಮಗುನ ಒಳಗಡೆ ಕರ್ಕೊಂಡ್ಮೇಲೆ ನೆಕ್ಸ್ಟು ಊಟಕ್ಕೆ ಹೋಗಿ ಊಟ ಮಾಡ್ಕೊಬನ್ನಿ, ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ಅಂತ ಊಟ ಕಳಿಸಿದ್ರು. ಸೊ ಊಟನೇ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನನಗೆ ಯಾವುದಾದ್ರೂ ಒಂದು ಇಷ್ಟ ಆದರೆ ಕೇಳಿ ಹಾಕಿಸ್ಕೊಂಡಂತೂ ಊಟ ಮಾಡ್ತೀನಿ. ಯಾಕಂದರೆ ಮನುಷ್ಯ ಫಸ್ಟು ಕಷ್ಟಪಡೋದೇ ಹೊಟ್ಟೆಗೋಸ್ಕರ ಅಲ್ವಾ. ಅಪರೂಪಕ್ಕೆ ಹೊರಗಡೆ ಹೋದಾಗಂತೂ ನನಗಂತೂ ಅರ್ಧಂಬರ್ಧ ಎಲ್ಲ ತಿಂದರೆ ಸಮಾಧಾನ ಅಂತ ಅನಿಸಲ್ಲ. ಸೊ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕೇಳಿ ಹಾಕಿಸ್ಕೊಂಡಂತೂ ಊಟ ಮಾಡಬೇಕು.
ಇಲ್ಲಿ ನೋಡಲಿ, ಇಲ್ಲಿ ನೋಡಲಿ, ಇಲ್ಲಿ ಇಲ್ಲಿ. ಅಳ್ಬೇಡ, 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 ಇಲ್ಲಿ ನೋಡಲಿ. ಅಳ್ಬೇಡ, ಅಳ್ಬೇಡ, ಅಳ್ಬೇಡ. ಇಲ್ಲಿ ನೋಡಿ, ಇಲ್ಲಿ ಕನ್ನಡಕ ಹಾಕು, ಕನ್ನಡಕ.
ಇಲ್ಲಿ ಇಲ್ಲಿ ಚಿನ್ನು.
ಚೆನ್ನಾಗೈತೆ ಇದು, ನೋಡಿ ಚೆನ್ನಾಗೈತೆ.
ಇದು ಹಿಂಗೆ ಹಿಂಗೆ ಹಿಂಗೆಲ್ಲ ಹೆಂಗೆ ಕೆಮ್ಮ? ನಂಗೆ ಕೆಮ್ಮು.
ಹಂಗೆ ಹಂಗೆ ಮಾತಾಡು.
ಹೆಂಗೆ ಕೆಮ್ಮು? ನೀನು ಕೆಮ್ಮು, ನಾನು ಕೊಟ್ಟಿಯಾ? ಹೆಂಗಿದೆ ನಿಮ್ಮ ಮಗು? ಹೆಂಗಿದೆ? ಮೂತಿ ಮೂತಿ ತೋರ್ಸು. ಅಜ್ಜಿ ಮೂತಿ ಹೆಂಗಿರೋದು? ಅಜ್ಜಿ, ಅಜ್ಜಿ, ಅಜ್ಜಿ ತೋರ್ಸು. ಅಜ್ಜಿ, ಅಜ್ಜಿ ಮೂತಿ. ಇಲ್ಲ, ಅಜ್ಜಿ ಬಾಯಿ ಐತಿ, ಅಜ್ಜಿ ಮೂತಿ, ಅಜ್ಜಿ ಬಾ. ಹೆಂಗಿದೆ? ಹಿಂಗೆ ಬಾ ಮತ್ತೆ.
ಅದು ಇವತ್ತು ನಮ್ಮ ಫಂಕ್ಷನ್ ಅದ, ಮುಗಿಸೋದು ಸಾಯಂಕಾಲ ನಿಮ್ಗೆ ಫೋನ್ ಮಾಡ್ತೀನಿ.
ಅಜ್ಜಿ ಕೇಳ್ತಾಳ ಬೆಳಗ್ಗೆಯಿಂದ ಹೋಯ್ತಾ ಇಲ್ಲ ಅವಳು. ವಿಲೆ ಇರ್ತಾಳಲ್ಲ, ಮಕ್ಕ ನೋಡ್ತಾಳಲ್ಲ ಅವಾಗ. ಇದು ಚೆನ್ನಾಗಿಲ್ಲ ಅಲ್ವಾ? ಹೆಂಗವ ತೋರ್ಸು. ಮುಖ ಆಯ್ತು, ಮುಖ ಆಯ್ತು.
ಅದಕ್ಕೆ ತುಂಬಿಡಿ. ಬಾಯಿಗೆ ಹಾಕೊಳ್ಳೋದು.
ಅದು ಕಡಿತಾಳು.
ಅದಾದ ಬಿಡೋಣ, ಏನಾರು ಕೊಡು. ಅದನ್ನ ಗಾಳಿದು ನಿನ್ ಇದ್ರಲ್ಲಿ ಕೊಟ್ಟಿನಿಯಲ್ಲ.
ಪ್ರೀತಿ, ಆ ತೊಟ್ಲು ಮುಡ್ಬಿಟ್ಟು ಸರಿ ಮಾಡಿಸಿ.
ಇಲ್ಲಿ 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 ತೆರಕ್ ಹೋಗೈತೆ. ಇಲ್ಲಿ ಇಲ್ಲಿ ಇಲ್ಲಿ. ಓಯ್, ಇಲ್ಲಿ ಯಶಿಕಾ, ಎಲ್ಲಿದ್ದಾಳೆ ಯಶಿಕಾ? ಬಂದು ಬಂದು.
ಯಶಿಕಾ,
ಅಜ್ಜಿ ಮೂತಿ ಹೆಂಗೈತಿ ತೋರ್ಸಲಿ. ಅಜ್ಜಿ ಮೂತಿ ಹೆಂಗೈತೆ? ಅಜ್ಜಿ ಮೂತಿ ತೋರ್ಸು, ಅಜ್ಜಿ ಮೂತಿ.
ನೀವು
ಇಲ್ಲಿ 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 ಯಶಿಕಾ, ಇಲ್ಲಿ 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 ಯಶಿಕಾ, ಇಲ್ಲಿ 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 ನೋಡಿ, ಇಲ್ಲಿ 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 ನೋಡಿ ಇಲ್ಲಿ.
ಕೆಲವೊಂದೆಲ್ಲ ಲೈವ್ ವಿಡಿಯೋನೇ ಚೆನ್ನಾಗಿರುತ್ತೆ ಮಕ್ಕಳದು ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ವಾಯ್ಸ್ ಡಬ್ ಮಾಡಿಲ್ಲ, ಹಾಗೆ ಹಾಕಿದ್ದೀನಿ. ಇನ್ನು ಆ ಟೈಮ್ ಅಂತ ಇರುತ್ತಲ್ವ, ಆ ಟೈಮಲ್ಲಿ ತೊಟ್ಲು ಶಾಸ್ತ್ರ ಅಂತ ಹೇಳ್ಬಿಟ್ಟು ಅಂತ ಇದು ಅವ್ರು ತೊಗೊಬಂದಿರೋ ತೊಟ್ಲನ್ನೆಲ್ಲ ಫಿಟ್ ಮಾಡ್ಕೊತಾ ಇದ್ದಾರೆ. ಎರಡು ರೀತಿ ಇದೆ ಇದು. ಮಾಮೂಲಿ ತೊಟ್ಲು ಕೂಡ ಇವಾಗ ಪಾರ್ಕಲ್ಲೆಲ್ಲ ತಳ್ಕೊಂಡು ಹೋಗ್ತಾರೆ ನೋಡಿ ಹೊರ್ಗಡೆ, ಆ ರೀತಿ ಕೂಡ ಮಗುನ ತಳ್ಕೊಂಡು ಕೂಡ ಹೋಗ್ಬೋದು. ಈ ಏರ್ಪೋರ್ಟಲ್ಲೆಲ್ಲ ತಳ್ಕೊಂಡು ಹೋಗ್ತಾರಲ್ಲ ಆ ರೀತಿ ಕೂಡ. ಬಟ್ ನಮ್ಮ ಹಳ್ಳಿ ಕಡೆ ಏನಂದರೆ ಮಕ್ಕಳನ್ನ ಜಾಸ್ತಿ ಎತ್ಕೊಂಡು ಬೆಳೆಸಿನೇ ಅಭ್ಯಾಸ ನಾವು ನೋಡಿದ ಹಾಗೆ. ಇನ್ನು ತೊಟ್ಲಿಗೆಲ್ಲ ಸ್ವಲ್ಪ ಹೂವಿಂದು ಅಲಂಕಾರ ಎಲ್ಲ ಮಾಡ್ತಾಯಿದ್ದಾರೆ. ನಮ್ಮ ಕಡೆ ಇದೇ ರೀತಿಯೇ ಮಾಡುವಂಥದ್ದು ನಾನು ನೋಡಿದ ಹಾಗೆ ಸೇಮ್ ಹೀಗೆ ಇರುತ್ತೆ. ಅಂದರೆ ಕೆಲವೊಂದು ಅವರು ತಂದು ಕೊಡುವಂಥ ಐಟಮ್ಸ್ಗಳಿರ್ಬೋದು, ಚಿನ್ನ ಬೆಳ್ಳಿದ್ರಲ್ಲಿ ವೇರಿಯೇಷನ್ ಇರುತ್ತೆ. ಇಲ್ಲಿ ಪಾಪುಗೆ ಅವರು ನೆಕ್ಲೆಸ್ ಮಾಡಿಸಿದ್ದಾರೆ ಚಿನ್ನದ್ದು, ಅದು ಪ್ರೀತಿ ಹಾಕಿದಾಳಲ್ಲ ಅದೇ ನೆಕ್ಲೆಸ್ಸು. ಇನ್ನು ತಟ್ಟೆ, ಈ ಥರ ಚೊಂಬು, ಲೋಟ, ಅರಿಶಿನ ಕುಂಕುಮದ ಬಟ್ಲು, ದೀಪ ಇದೆಲ್ಲ ಬೆಳ್ಳಿ ತಂದಿರೋವಂಥದ್ದು. ಇಲ್ಲಿ ರವಿಕುಮಾರ ಎತ್ಕೊಂಡಿದ್ದಾನೆ ನೋಡಿ. ಮಗು ಅಂತೂ ಏನೋ ತುಂಬ ಏನು ಅಳ್ತಿರಲಿಲ್ಲ, ಸ್ವಲ್ಪ ಮಾತ್ರ ಅಳ್ತಿತ್ತು. ಕೆಲವು ಮಕ್ಕಳಂತೂ ಸಿಕ್ಕಾಪಟ್ಟೆ ಅಳ್ತಿರ್ತಾವೆ. ಸೊ ಇಲ್ಲಿ ಒಗ್ಗಿರೋರು ಇದ್ದಿದ್ದರಿಂದ ಅವ್ರ ಹತ್ರ ಅಂತೂ ಚೆನ್ನಾಗಿದ್ಲು ಪಾಪು. ಇನ್ನು ದೀಪ ಎಲ್ಲ ಹಚ್ಬಿಟ್ಟು ತೊಟ್ಲಿಗೆ ಫಸ್ಟು ಪೂಜೆ ಮಾಡಿಸ್ತಾರೆ. ಒಂದು 5 ಜನ ಅಥವಾ 9 ಜನ ಆ ರೀತಿ ಮುತ್ತೈದೆಯರ ಕೈಲಿ ಪೂಜೆ ಮಾಡಿಸ್ತಾರೆ. ಇದೆಲ್ಲ ಪ್ಲೇಟ್ಸು, ಅದಕ್ಕೆ ಸ್ವೀಟು, ಕಜ್ಜಾಯ, ಆ ಥರ ಬಾದುಷ ಏನಾದರೂ ಸರಿನೇ ಅದೆಲ್ಲ ಹುಡುಗಿ ಮನೆಯಿಂದಲೇ ತೊಗೊಬಂದಿರ್ತಾರೆ. ಎಲೆ ಅಡಿಕೆ, ಈ ಥರ ಬಾಳೆಹಣ್ಣು ಎಲ್ಲ ಕಜ್ಜಾಯ ಮಾಡೋ ಎಲ್ಲ ಒಂದು ಬಾಕ್ಸ್ಗೆ ಹಾಕ್ಕೊಂಡು ತಂದಿರ್ತಾರೆ. ಅದನ್ನು ಇಲ್ಲಿ ಕೊಡೋ ಅಂಥದ್ದು. ಇವರು ಇಷ್ಟನ್ನು ತೊಗೊಬಂದಿದ್ದಾರೆ. ಸೊ ಹೇಳಬೇಕಂದ್ರೆ ಅಂದರೆ ತುಂಬ ಏಜೇನಾಗಿಲ್ಲ ನಮ್ಮ ನಾದಿನಿಗೆ. ನನ್ನ ಹಸ್ಬೆಂಡ್ ಅವ್ರ ತಂಗಿನೇ, ಏನು ನಮಗಿಂತ ಒಂದು 2 ವರ್ಷ ಏನೋ ದೊಡ್ಡವರೇನೋ ಅಷ್ಟೇ. ಒಂದು 40 ಅಂದ್ಕೊಳ್ಳಿ, 45 ವರ್ಷಕ್ಕೇ ಮೊಮ್ಮಗಳಿದ್ದಾರೆ. ಇವಾಗೆಲ್ಲ 40 ವರ್ಷಕ್ಕೆ ಅಂದರೆ ಅಟ್ಲೀಸ್ಟ್ ಮದುವೆ ಆಗಿ ಒಂದು 10 ವರ್ಷ ಆಗಿದ್ರೆ ಅದೇ ಹೆಚ್ಚು ಅಂತ ಅನ್ಕೋಬೋದು. ಆವಾಗೆಲ್ಲ ಬೇಗ ಮದುವೆ ಮಾಡಿರೋವಂಥದ್ದು, ಬೇಗ ಮಕ್ಕಳಾಗಿರೋದು. ಹಾಗಾಗಿ ಏಜ್ ಆದಂಗೆ ಏನೂ ಆಗಿಲ್ಲ, ಬಟ್ ಬೇಗ ಮೊಮ್ಮಗಳಾಗಿದ್ದಾಳೆ ಅಷ್ಟೇ. ಇನ್ನು ಫಸ್ಟು ಸೋದರ ಮಾವನ ಕೈಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ಈ ಊರು ಹುಡ್ಗನ ಮನೆಯವ್ರು ಏನಂದರೆ ಈ ಥರ ಸೋದರ ಮಾವನಿಗೆ ಮತ್ತು ಹುಡುಗಿ ತಾಯಿಗೆ ಎಲ್ಲ ಬಟ್ಟೆ ತೊಗೊಬರ್ತಾರೆ. ಆಮೇಲೆ ಯಾರಾದರೂ ಪಾಪುಗೆ ನೀರು ಕೊಡ್ತಾ ಇರ್ತಾರಲ್ಲ 9 ತಿಂಗ್ಳುವರೆಗೂ, ಆ ಪಾಪುಗೆ ನೀರು ಕೊಡೋವಂಥವ್ರಿಗೂ ಕೂಡ ಒಂದು ಸೀರೆ ಅಂತ ಹೇಳ್ಬಿಟ್ಟು ಅಂತ ತೊಗೊಬರ್ತಾರೆ. ಅದು ನಮ್ಮ ಕಡೆ ಇರುವಂಥ ಸಂಪ್ರದಾಯ. ನನ್ನ ಮಗನಿಗೂ ಇದೇ ರೀತಿಯೇ ಮಾಡಿದರು. ಬಟ್ ಅವಾಗೆಲ್ಲ ಅಷ್ಟು ಫೋಟೋ ವೀಡಿಯೋ ಅದೆಲ್ಲ ಏನೂ ಇಲ್ಲ. ಅಂದರೆ ನಮಗೆ ಇರೋದು ಹೇಳಬೇಕು, ನನ್ನ ಮಗನಿಗೆ ಚೈನು ಉಂಗುರ ಆ ಥರ ಮಾಡಿಸಿದ್ರು. ಬಟ್ ಈ ಥರ ಎಲ್ಲ ಬೆಳ್ಳಿ ಸಾಮಾನೆಲ್ಲ ಏನೂ ತಂದು ಕೊಟ್ಟಿಲ್ಲ. ಆ ಟೈಮಲ್ಲಿ ಹಿಂಗಾಗುತ್ತೆ ಹಂಗೆ ಅವ್ರವ್ರಿಗೆ ಬಿಟ್ಟಿದ್ದು. ಸೊ ಹಿತ್ತಾಳೆದೆ ದೀಪ, ಅರಿಶಿನ ಕುಂಕುಮದ ಬಟ್ಲು ಆ ರೀತಿ ಎಲ್ಲ ತಂದುಕೊಟ್ಟಿದ್ದು. ಅದು ಅವ್ರವ್ರ ಕೈಲಿ ಆದಂಗೆ. ಇನ್ನು ಇಲ್ಲಿ ರವಿಕುಮಾರನ್ಗೆ ಅವರು ಹೊಸ ಬಟ್ಟೆ ಕರ್ಕೊಂಡೋಗಿ ತಗೊಟ್ರು. ಇವಾಗೆಲ್ಲ ಸೈಜ್ ಇಶ್ಯೂಸ್ ಇದೆಯಲ್ಲ, ಆಮೇಲೆ ಇಷ್ಟ ಆಗಲ್ಲ ಕೆಲವ್ರಿಗೆ ಅಂತ ಹೇಳ್ಬಿಟ್ಟು ಅಂತನೋ ಏನೋ ಬರ್ತಿದ್ದಂಗೆ ಇವತ್ತಂತೂ ಆರ್ಡ್ರು ಕೂಡ ಇತ್ತು ಎಲ್ಲ. ಮತ್ತು ಇಲ್ಲಿ ಏನಂತ ಹೇಳಿದ್ರೆ ಅವರು ಮಹದೇಶ್ವರಂದು ಏನೋ ಪೂಜೆ ಕೂಡ ಇಟ್ಕೊಂಡಿದ್ರು. ಹಾಗಾಗಿ ಇವತ್ತೇ ಆಗಲಿ ಒಳ್ಳೆ ದಿನ ಅಂತ ಹೇಳ್ಬಿಟ್ಟು ಅಂತ ಅವರು ಇವತ್ತೇ ತೊಟ್ಲು ಶಾಸ್ತ್ರನ ಸೆಲೆಕ್ಟ್ ಮಾಡ್ಕೊಂಡಿದ್ದು, ಚೂಸ್ ಮಾಡ್ಕೊಂಡಿದ್ದು. ಸೊ ಎಲ್ಲ ಎರಡು ಕಾರ್ಯನೂ ಒಟ್ಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರಲ್ಲ, ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡು ಒಟ್ಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಆ ರೀತಿ. ಬಟ್ ನನ್ನ ತಂಗಿ ಅವ್ರ ಮನೆ ಕಡೆ ಈ ಥರ ಎಲ್ಲ ತೊಟ್ಲು ಶಾಸ್ತ್ರ ಇಲ್ಲ, ನಾವೇನೂ ಮಾಡಲಿಲ್ಲ ಈ ರೀತಿ. ಬಟ್ ಹಾಗೆ ಕರ್ಕೊಂಡೋಗಿದ್ದೆ ಅಷ್ಟೇ ಅವರು. ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. ಇವಾಗ ಇವರು ಗೊತ್ತಿರುತ್ತೆ, ಇವ್ರು ನಮ್ಮ ನಾದಿನಿ, ನನ್ನ ಹಸ್ಬೆಂಡ್ ಅವ್ರ ತಂಗಿ ತುಂಬ ವೀಡಿಯೋಸ್ಗಳಲ್ಲಿ ನಾನು ತೋರಿಸಿದ್ದೀನಿ. ಅವರು ಮುಡಿ ಕೊಟ್ಟಿದ್ದಾರೆ ನಂಜನಗೂಡಿಗೆ. ಇವಾಗ ಕೂದಲು ಸ್ವಲ್ಪ ಸ್ವಲ್ಪ ಬಂದಿದೆ. ಏನಿಲ್ಲ, ಇವಾಗಂತೂ ಹಿಂದೆ ಎಲ್ಲ ಒಂದು ರೀತಿ ಕೆಲವರೆಲ್ಲ ಮುಡಿ ಕೊಟ್ಟಾಗ ಆಡ್ಕೊತೀರಿ, ಇವಾಗೆಲ್ಲ ಒಂದು ರೀತಿ ತುಂಬ ಜನ ನೀವು ನೋಡಿರ್ಬೋದು ಏನೇನೋ ಹರ್ಸ್ಕೊಂಡಿರ್ತಾರೆ, ಅದೆಲ್ಲ ಅದಕ್ಕೂ ಕೊಟ್ಟಿರ್ತಾರೆ ಮುಡಿನ. ಅದೇನೋ ತುಂಬ ದೊಡ್ಡ ಇಶ್ಯೂಸ್ ಥರ ಏನೂ ಅಲ್ಲ. ಬಟ್ ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ ಒಂದು ಕೂದಲು ಕೂಡ ಡೊನೇಟ್ ಮಾಡ್ದಂಗೆ ಆಗಿರುತ್ತೆ. ಇಲ್ಲಿ ವೀಡಿಯೋಸ್ಗಳಲ್ಲಿ ಏನಾಗಿದೆ ಅಂದರೆ, ನಾನು ಜಾಸ್ತಿ ಈ ರೀತಿ ವೀಡಿಯೋನೇ ತೆಗ್ದಿದ್ದೀನಿ. ನನಗೆ ಇನ್ಸ್ಟಾಗ್ರಾಮ್ಗೆ ಮತ್ತು FB ಸ್ಟೋರಿಗೆ ಈ ರೀತಿ ಎಲ್ಲ ಹಾಕ್ಲಿಕ್ಕೆ ನಂಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಅಡ್ಡ ಮತ್ತು ಉದ್ದ ಎರಡು ರೀತಿ ಮಾಡಿಕೊಂಡ್ರು ಒಂದೊಂದು ಸಲ ಕನ್ಫ್ಯೂಸ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿಯೇ ಇವಾಗ ಜಾಸ್ತಿ ವೀಡಿಯೋಸ್ಗಳನ್ನ ತೆಗಿತಾರೆ ಅಂಥದ್ದು. ಫಸ್ಟ್ ಅಡ್ಡ ತೆಗಿತಾಯಿದ್ದೆ, ಇವಾಗ ಈ ರೀತಿ ಹಾರಿಜೆಂಟಲಾಗೇ ಮಾಡ್ಕೊತಾ ಇರೋವಂಥದ್ದು. ಸೊ ಇನ್ನು ಮುತ್ತೈದೆಯರೆಲ್ಲ ಅರಿಶಿನ ಕುಂಕುಮ ಇಡ್ತಾರೆ ನೋಡಿ, ಅವರಿಗೆಲ್ಲ ಈ ರೀತಿ ಒಂದೊಂದು ಪ್ಲೇಟಲ್ಲಿ ಎಲೆ ಅಡಿಕೆ, ಬಾಳೆಹಣ್ಣು, ಕಜ್ಜಾಯ ಇದೆಲ್ಲನೂ ಕೊಡ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಪ್ಲೇಟ್ ಅಂತ ಹೇಳ್ಬಿಟ್ಟು ಅಂತ ಕೊಡ್ತಾರೆ. ಅವ್ರವ್ರ ಕೈನಲ್ಲಿ ಆಗಿದ್ದು ಯಾವುದೇ ಒಂದು ಫಂಕ್ಷನ್ ಆಗಲಿ ಶಾಸ್ತ್ರಬದ್ಧವಾಗಿ ಮಾಡಿದ್ರೆ ಸಾಕು. ಆಡಂಬರ ಇರ್ಬೋದು ಅಥವಾ ದೊಡ್ಡದಾಗಿ ಮಾಡುವಂಥದ್ದು ಇರ್ಬೋದು, ಅದು ಅವ್ರವ್ರ ಕೈಯಲ್ಲಿ ಎಷ್ಟಾಗುತ್ತೋ. ಯಾಕಂದರೆ ಹಣ ಚೆಲ್ದಂಗೆ ಪ್ರತಿಯೊಂದು ಫಂಕ್ಷನ್ಗೂ ಅದ್ಧೂರಿ ಅಂತ ಹೇಳೋ ಅಂಥದ್ದು. ಇವಾಗ ಇಲ್ಲಿ ಇತ್ತಲ್ಲ ಪ್ಲೇಟ್ಸ್ ಎಲ್ಲ, ಇದು ಇಷ್ಟು ಖಾಲಿ ಆಗಲಿ ಮಾಡಿ ಮಾಡಿ ಅಂತಲೇ ಹೇಳ್ತಾಯಿದ್ರು. ಹಾಗಾಗಿ ಎಲ್ಲರೂ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ತೊಟ್ಲಿಗೆ ಪೂಜೆ ಮಾಡ್ತಾಯಿದ್ದಾರೆ. ಮಕ್ಕಳು ಈ ತೊಟ್ಲುಗಳಲ್ಲಿ ಮಲ್ಕೊಳ್ಳೋ ಅಂಥದ್ದು ಕಡಿಮೆನೇ, ಯಾಕಂದರೆ ಬೆಳೆದ್ಬಿಟ್ಟಿರ್ತಾರಲ್ವ ಇವಾಗ. ಬಟ್ ಎರಡನೇ ಮಗುಗಂತೂ ಯೂಸ್ ಆಗ್ಬೋದೇನೋ ಈ ಥರ ತೊಟ್ಲು. ನಾನು ಕೂಡ ತೊಟ್ಲು ಪೂಜೆನ ಮಾಡಿದೆ. ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ಜನ ಇದ್ದಾರೆ ಅಷ್ಟೇ. ಬಟ್ ಏನಂತ ಹೇಳಿದ್ರೆ, ಅವರು ನಮ್ಮ ನಾದಿನಿ ಲಕ್ಷ್ಮಿ ಅಕ್ಕ ಅವರೇ ತುಂಬ ಬೇಜಾರು ಮಾಡ್ಕೊತಾರು, ಪಾಪುನು ಇವ್ರ ಮನೆಗೆ ಬಂದುಬಿಡುತ್ತೆ, ಇಷ್ಟು ತಿಂಗಳು ಇದ್ರಲ್ವ, ಸೊ ಅವ್ರಿಗೆ ಒಂದು ಜೊತೆ ಅಟ್ಯಾಚ್ಮೆಂಟ್ ಇರುತ್ತೆ, ಮೊದಲನೇ ಪಾಪು ಅಂತ ಹೇಳ್ಬಿಟ್ಟು ಅಂತ. ಸೊ ಅವ್ರು ಸಖತ್ ಫೀಲ್ ಮಾಡ್ಕೋತಾರೆ, ಏನು ಮಾಡೋಕ್ಕಾಗಲ್ಲ. ಪ್ರತಿದಿನ ನೋಡೋದಕ್ಕೂ ಇನ್ನು ಆಗಾಗ ಬಂದು ನೋಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಕೆಲವ್ರಿಗೆ ಹೆಂಗೆ ಅಂದರೆ ಹೆಣ್ಮಕ್ಳಿಗೆ, ಇದು ನಾನು ಎಷ್ಟೊಂದು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಅಪ್ಪನ ಮನೇಲಿ ತುಂಬ ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಗಂಡನ ಮನೇಲಿ ಅಷ್ಟು ಕಷ್ಟ ಇರುತ್ತೆ. ಇನ್ನು ಕೆಲವ್ರಿಗೆ ಅಪ್ಪನ ಮನೇಲಿ ಅಷ್ಟಾಗಿ ನೋಡ್ಕೊಂಡಿರಲ್ಲ, ಗಂಡನ ಮನೇಲಿ ಚೆನ್ನಾಗಿರ್ತಾರೆ. ಇನ್ನೂ ಕೆಲವ್ರು ಪಾಪಿಗಳಿಗೆ ಹೆಂಗೆ ಅಂದರೆ ಗಂಡನ ಮನೆಯಲ್ಲೂ ಚೆನ್ನಾಗಿರಲ್ಲ, ಅಪ್ಪನ ಮನೆಯಲ್ಲೂ ಚೆನ್ನಾಗಿರಲ್ಲ, ಆ ರೀತಿ ಕೂಡ ಇರುತ್ತೆ ಸಿಚುವೇಶನು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದು ನಾವು ನಾವು ಪಡ್ಕೊಂಬಂದಿರೋ ಹಣೆ ಬರಹ ಮತ್ತು ಕರ್ಮದ ಫಲ ಅಂತ ಹೇಳ್ತಾರಲ್ಲ, ಆ ರೀತಿಯೂ ಇರುತ್ತೆ. ಅಂದರೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಆದಷ್ಟು ನಾವು ಇನ್ನೊಬ್ಬರಿಂದ ನಮಗೆ ಸಂತೋಷ ಅನ್ನೋದನ್ನು ಬಿಟ್ಬಿಡ್ಬೇಕು. ಇನ್ನೊಬ್ಬರಿಂದ ನಾವು ಏನೂ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಅಯ್ಯೋ, ಅದು ಯಾರೇ ಆಗಿರಲಿ, ಅಣ್ಣ, ತಮ್ಮ, ಅಪ್ಪ, ಅಮ್ಮ ಯಾರೇ ಆಗಿರಲಿ, ಸೊ ಇವ್ರು ನಮಗೆ ಮಾಡ್ತಾರೆ ಮಾಡ್ತಾರೆ ಅದೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿಲ್ಲ ಅಂದರೆ ನನಗೆ ಬುದ್ಧನ ಒಂದು ತತ್ವ ಆಸೆನೇ ದುಃಖಕ್ಕೆ ಮೂಲ ಕಾರಣ ಅನ್ನೋದು ತುಂಬಾ ಇಷ್ಟ ಆಗುತ್ತೆ. ಇವಾಗ ಮಗುನ ತೊಟ್ಲಿಗೆ ಮಲಗಿಸೋದಕ್ಕಿಂತ ಮುಂಚೆ ರೀತಿ ಗುಂಡ್ಕಲ್ಲಿಗೆ ಕಪ್ಪೆಲ್ಲ ಇಕ್ಬಿಟ್ಟು ಫಸ್ಟು ಅದನ್ನು ಮಲಗಿಸಿ, ಆಮೇಲೆ ಒಂದು 5 ಜನ ಮಕ್ಕಳನ್ನ, ಬೇರೆ ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳನ್ನ ಮಲಗಿಸಿ, ಕೆಲವು ಚಿಕ್ಕ ಮಕ್ಕಳಾದರೆ ಅವ್ರಿಗೂ ಕೂಡ ಒಳೆನಲ್ಲಿ ಸ್ವಲ್ಪ ಹಾಲು ಹಾಕ್ತಾರೆ, ಇಲ್ಲಾಂದರೆ ಹಾಗೆ ಮಲಗಿಸ್ಬಿಟ್ಟು ಎದ್ದೇಳಿಸ್ತಾರೆ. ನಾನು ಹೇಳ್ದ ಹಾಗೆ ವೀಡಿಯೋನ ಇದು ಅಡ್ಡ ತೆಗೆದ್ಬಿಟ್ಟಿದ್ದಾನೆ, ಇದು ನಮ್ಮ ವರ್ಕಿತಿ ಅವ್ರ ಮಗ ಚಂದು ಮಾಡಿಕೊಟ್ಟಿರೋದು. ಆ ಕಡೆ ಸೈಡ್ ನಿಂತ್ಕೊಂಡು ಮಾಡಿಕೊಡು ಅಂತ ಹೇಳ್ದೆ. ಯಾಕೆ ಅಂದರೆ ಹಾಲಲ್ಲೂ ಕೂಡ ತುಂಬ ಜನ ಇದ್ದರು. ನನಗೆ ತುಂಬ ಹೊತ್ತು ನಿಂತ್ಕೊಂಡು ಇದೇ ರೀತಿ ವಿಡಿಯೋ ಮಾಡೋದಕ್ಕಾಗಲಿ ಏನೇ ಕೆಲಸ ಮಾಡೋದಕ್ಕಾಗಲಿ ಆಗೋದಿಲ್ಲ. ಕಾಲು ನನಗೆ ಎಳ್ತಾ ಬಂದಂಗೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಮನೆ ಕೆಲಸ ಕೂಡ ಕಡಿಮೆ ಮಾಡಿದ್ದೀನಿ, ಮತ್ತು ಅಡುಗೆಗಳಂತೂ ತುಂಬ ಕಡಿಮೆ ಮಾಡಿದ್ದೀನಿ. ಏನಕ್ಕೆ ಅಂತೇಳಿದ್ರೆ ಅಡುಗೆ ಮಾಡಿದಷ್ಟು ಪಾತ್ರೆನೂ ಜಾಸ್ತಿ ಆಗುತ್ತೆ, ನನಗೆ ಕೆಲಸ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಮತ್ತು ಜಾಸ್ತಿ ಇವಾಗ ನಡೀದೇ ಇರೋದ್ರಿಂದಲೇ ನಾನು ವೆಯ್ಟ್ ಗೇನ್ ಕೂಡ ಆಗಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ಮುಂದೆ ವೆಯ್ಟ್ ಕರಗಿಸೋಣ. ಈ ರೀತಿ ಒಂದು 5 ಮಕ್ಕಳನ್ನ ಮಲಗಿಸಿದ ಆದಮೇಲೆ ಪಾಪುನ ಮಲಗಿಸ್ತಾರೆ ನೋಡಿ. ಇವಾಗ ಇದು ಚೇಂಜ್ ಮಾಡಿದ್ದಾರೆ ಇನ್ನೊಂದು ಡ್ರೆಸ್ನ. ಅದೇ ನಾನು ಅವಾಗ ಹೇಳಿದ್ನಲ್ಲ, ಫೋಟೋಸ್ ತೆಗೆಸ್ಬೇಕಾದ್ರೆ ಚೇಂಜ್ ಮಾಡಿರೋವಂಥದ್ದು.
ನೀವು ನೋಡಿದ್ರೆ ನಮ್ಮ ಪಾಪು ಕತ್ತಲ್ಲಿರುವಂಥ ನೆಕ್ಲೆಸನ್ನೇ ಅವ್ರು ಮಾಡಿಸಿರುವಂಥದ್ದು, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ಎಲ್ಲನೂ ಇವರಂತೂ ಚೆನ್ನಾಗೇ ಮಾಡಿದ್ದಾರೆ. ಮದುವೆದಿರ್ಬೋದು ಎಲ್ಲನೂ ಒಂದು ರೀತಿ ನಮ್ಮ ಹತ್ರದ ರಿಲೇಷನ್ಸಲ್ಲೆಲ್ಲ ಇವರೇ ಗ್ರ್ಯಾಂಡಾಗಿ ಮಾಡಿರೋ ಅಂಥದ್ದು. ಅದು ಅವ್ರ ಪ್ರೀತಿ, ಒಬ್ಬಳೇ ಮಗಳು ಅಂತ ಹೇಳ್ಬಿಟ್ಟು ಅಂತ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ರವಿಕುಮಾರ ಕೂಡ ಪಾಪುಗೆ ಹಾಲು ಕುಡಿಸ್ತಾರೆ. ಇದೆಲ್ಲ ಸ್ವಲ್ಪ ಸ್ವಲ್ಪ ಕುಡಿಸ್ತಾರೆ, ಯಾಕಂದರೆ ಇದು ಮಾಮೂಲಿ ಪ್ಯಾಕೆಟ್ ಹಾಲು, ಹಸುವಿನ ಹಾಲು ಇರುತ್ತಲ್ವ. 1 ವರ್ಷದವರೆಗೂ ಅಥವಾ 2 ವರ್ಷದವರೆಗೂ ಏನೋ ಮಗುಗೆ ಈ ರೀತಿ ಮಾಮೂಲಿ ಹಾಲೆಲ್ಲ ಕೊಡಬಾರ್ದು ಅಂತ ಡಾಕ್ಟರ್ಸೇ ಸಜೆಸ್ಟ್ ಮಾಡ್ತಾರೆ. ಇವಾಗೆಲ್ಲ ಪೌಡರ್ಸ್ ಸಿಗುತ್ತಲ್ಲ, ಆ ರೀತಿಯೇ ಅಕಸ್ಮಾತು ತಾಯಿಗೆ ಎದೆ ಹಾಲು ಬರಲಿಲ್ಲ ಅಂತ ಹೇಳಿದ್ರೆ ಅದನ್ನೇ ಸಜೆಸ್ಟ್ ಮಾಡುವಂಥದ್ದು. ನನ್ನ ಮಗ ಅಂತೂ ಈ ವಯಸ್ಸಲ್ಲಂತೂ ಸಿಕ್ಕಾಪಟ್ಟೆ ಅಳ್ತಿದ್ದ. ಈ ಪಾಪುನೇ ತುಂಬ ಗ್ರೇಟ್ ಅಂತ ಹೇಳಬೇಕು. ಎಲ್ಲೋ ಸ್ವಲ್ಪ ನಿದ್ದೆ ಬಂದಿದ್ದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಅಳ್ತಿದ್ದು, ಅದು ಬಿಟ್ಟರೆ ಏನಂತ ಜೋರಾಗೆಲ್ಲ ಅಳಲಿಲ್ಲ. ಫಸ್ಟ್ ಟೈಮ್ ಈ ರೀತಿ ಇಷ್ಟೊಂದು ಜನ ನೋಡಿದ್ರೂ ಕೂಡ ಏನೂ ಅಷ್ಟಾಗಿ ಗಾಬರಿನೂ ಆಗಲಿಲ್ಲ. ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳ್ಬಿಟ್ಟು ಅಂತ. ಬಟ್ ನನಗನ್ಸಿದ್ದು ನಾನು ಹೇಳಿದ್ದೀನಿ. ಲಾಸ್ಟಲ್ಲಿ ಮಗುಗೆ ಆರತಿ ಮಾಡ್ತಾಯಿದ್ದಾರೆ. ಸೊ ಈ ರೀತಿ ಇವಾಗಂತೂ ಹೆಣ್ಮಕ್ಳಿಗೆ ಡಿಮ್ಯಾಂಡು ಬಿಡಿ. ಈ ರೀತಿ ಆಗಿತ್ತು ತೊಟ್ಲು ಶಾಸ್ತ್ರ. ಕಂಪ್ಲೀಟಾಗಿ ಎಲ್ಲ ಚೆನ್ನಾಗಾಯಿತು. ಶಾಸ್ತ್ರ ಇರ್ಬೋದು, ಮತ್ತು ಊಟ ತಿಂಡಿ ಎಲ್ಲ ಚೆನ್ನಾಗಾಯಿತು. ಇನ್ನು ಇದು 2 ಸೀರೆ ಅವ್ರ ಅಜ್ಜಿ, ಅಂದರೆ ಪ್ರೀತಿ ಇದ್ದಾಳಲ್ಲ, ಅವ್ರ ಅಜ್ಜಿ ಹಿಡ್ಕೊಂಡು ಕೂತಿರು. ನಾನು ಏನಮ್ಮ ಇದು ಸೀರೆ ಅಂತ ಹೇಳ್ಬಿಟ್ಟು ಅಂತ ನಾನು ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೆಗೆದಿದ್ದೀನಿ. ಇದು ಅವ್ರ ಅಮ್ಮಂಗೆ ಮತ್ತು ಅಂದರೆ ಅವ್ರ ಅಜ್ಜಿಗೆ ಮತ್ತು ಇನ್ನೊಬ್ಬರು ನೀರು ಹಾಕ್ಕೊಡ್ತಿರೋ ಅಂತ ಹೇಳಿದ್ರಲ್ಲ ಪಾಪಗೆ, ಅವ್ರಿಗೆ ಅಂತ ಹೇಳ್ಬಿಟ್ಟು ತೆಗ್ದಿರೋ ಅಂಥ ಸೀರೆ. ಚೆನ್ನಾಗಿದೆ ಸೀರೆ, ಸಾಫ್ಟಾಗಿದೆ. ಬಟ್ ನಾನು ನಮ್ಮ ನಾದಿನಿಗೆ ತಂದು ಕೊಟ್ಟಿರೋದು ನಾನು ನೋಡಲಿಲ್ಲ, ನೋಡಿದರೆ ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೆಗೀವೆ. ಲಾಸ್ಟಲ್ಲಿ ಎಲ್ಲರೂ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನಾವು ಕೂಡ ಸುಮಾರು ಒಂದು 3:30 ತನಕ ಇದ್ಬಿಟ್ಟು ಅಲ್ಲಿಂದ ಮನೆಗೆ ಬಂದ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಆ್ಯಸ್ ಯೂಸ್ವಲ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.